Bar ಬೇಡ ಅಂತ ಬೀದಿಗಿಳಿದ ಮಹಿಳೆಯರು. ನಮ್ಮೂರಿನಲ್ಲಿ ಬಾರ್ ಬೇಡ ಅಂತ ಮಹಿಳೆಯರಿಂದ ಪ್ರತಿಭಟನೆ. ಬನ್ನೇರುಘಟ್ಟ ಸಮೀಪದ ಸಿಕೆ ಪಾಳ್ಯದಲ್ಲಿ ಘಟನೆ. ಬೆಂಗಳೂರು ಹೊರವಲಯದ ಬನ್ನೇರುಘಟ್ಟ ಗ್ರಾಮದ ನೂರಾರು ಮಂದಿ ಮಹಿಳೆಯರಿಂದ ತೀವ್ರ ವಿರೋಧ. ಸಿಕೆ ಪಾಳ್ಯ ಗ್ರಾಮಸ್ಥರಿಂದ ಮದ್ಯದಂಗಡಿ ವಿರೋಧ ಮಾಡಿ ಪ್ರತಿಭಟನೆ. ಚೌಡಪ್ಪ ಎಂಬುವವರಿಗೆ ಸೇರಿದ ಜಮೀನು ಗಿರಿಸ್ವಾಮಿ ಮತ್ತು ಚೈತ್ರ ಎಂಬುವವರಿಗೆ ಜಮೀನು ಬಾಡಿಗೆಗೆ ನೀಡಿರುವ ಚೌಡಪ್ಪ 1 ಎಕರೆ 5 ಗುಂಟೆ ಜಾಗವನ್ನ ಬಾಡಿಗೆ ಪಡೆದಿರುವ ಗಿರಿಸ್ವಾಮಿ ಮತ್ತು Chaitra. CL2 wines store, CL9 bar and restaurant, CL7 ವಸತಿ ಗೃಹ ನಿರ್ಮಾಣ ಮಾಡಲು ಕಟ್ಟಡ ನಿರ್ಮಾಣ, ಬಾಡಿಗೆ ಪಡೆದ ಜಾಗದಲ್ಲಿ ವೈನ್ಸ್ ಸ್ಟೋರ್ ಓಪನ್ ಮಾಡಲು ಸಿದ್ಧತೆ. ಕೃಷಿ ಭೂಮಿಯ ಹಸಿರು ವಲಯದಲ್ಲಿ ಅನಧಿಕೃತ ಬಾರ್ ತೆರೆಯಲು ಸಿದ್ಧತೆ. ಹೊಸದಾಗಿ ಬಾರ್ ತೆರೆಯಲು ಸಿದ್ಧತೆ ಹಿನ್ನೆಲೆ ನೂರಾರು ಮಂದಿ ಮಹಿಳೆಯರು ಗ್ರಾಮಸ್ಥರಿಂದ ಪ್ರೊಟೆಸ್ಟ್. ರಸ್ತೆಯನ್ನ ಒತ್ತುವರಿ ಮಾಡಿಕೊಂಡು ಮದ್ಯದಂಗಡಿ ಕಟ್ಟಡ ನಿರ್ಮಾಣ. ಉಪ ತಹಶೀಲ್ದಾರ್, ಕಂದಾಯ ಅಧಿಕಾರಿ, ಗ್ರಾಮ ಲೆಕ್ಕಿಗ ಭೇಟಿ ಪರಿಶೀಲನೆ. ಅಧಿಕಾರಿಗಳಿಗೆ ಮನವಿ ಪತ್ರ ನೀಡಿದ್ದಾರೆ ಗ್ರಾಮಸ್ಥರು. ಪರಿಶೀಲನೆ ಮಾಡಿ ಅಬಕಾರಿ ಇಲಾಖೆ ಜಿಲ್ಲಾಧಿಕಾರಿಗಳಿಗೆ ವರದಿ. ಉಪ ತಹಶೀಲ್ದಾರ್ ಚಂದ್ರಶೇಖರ್ ಹೇಳಿಕೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಾರ್ ಬೇಡ, ಬಾರ್ ಬೇಡ, ಮದ್ಯ ಬೇಡ, ಶಾಲೆ ಬೇಕು, ಮದ್ಯ ಬೇಡ, ಬೇಡ, ಮದ್ಯ ಬೇಡ, ಮದ್ಯ ಬೇಡ, ಬೇಕೇ ಬೇಕು. ಸಾರಾಯಿ ಅಂಗಡಿಯನ್ನು ಕಟ್ಟುತ್ತಿರುವ ಮಾಲೀಕರಿಗೆ ಹೇಳಿ ಧಿಕ್ಕಾರ. ಸಾರಾಯಿ ಅಂಗಡಿ ನಿರ್ಮಾಣ ಮಾಡಲು ಧಿಕ್ಕಾರ. ಈ ಭೂಮಿ ಮಾಲೀಕರಿಗೆ ಹೇಳಿ ಧಿಕ್ಕಾರ. ಸಾರಾಯಿ ಅಂಗಡಿಯನ್ನು ನಿರ್ಮಾಣ ಮಾಡುವವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಲೇಬೇಕು. ಭೂಮಿಯನ್ನು ಸರ್ಕಾರದ ವಶಕ್ಕೆ ಪಡೆಯಲೇಬೇಕು. ಬೇಕೇ ಬೇಕು.
ಇಲ್ಲ ಇದಿದೆ ಹುಷಾರು.
ಈಗ ಕರೆಕ್ಟು. ಅದ್ರ ಜೊತೆಗೆ ನೋಡಿ, ಇಲ್ಲಿ 1.5 ಚೈನು ರೋಡ್ ಬರುತ್ತೆ. ದಯವಿಟ್ಟು ನೀವು ಸರ್ವೆ ಮಾಡಿ ಇಲ್ಲಿ 1.5 ಚೈನು ಬಿಡಿಸ್ಬೇಕು. ರೋಡ್ಗೆ ಹಾಕಿದ್ದಾರೆ. ಆಮೇಲೆ ಈ ಕಾಲು ಮುಗ್ಬಿಟ್ಟು ಆ ಕಡೆ ಇದು ಕಟ್ಟಿದ್ದಾರೆ ಒಂದು, ಎರಡು. ಮೂರನೇದು, ಇವ್ರು ಏನ್ ಅಕ್ರಮವಾಗಿ ಕಟ್ಟಿದ್ದಾರೆ ಅದನ್ನ ಇವ್ರ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು, ಮೂರನೇದು. ನಾಲ್ಕನೇದು, ನಿಮ್ಮ ರೆವಿನ್ಯೂ ಆಕ್ಟ್ ಪ್ರಕಾರ 3 ವರ್ಷದಿಂದ ಸೇರಿಸಿ ಹಾಕ್ಬೇಕಾಗಿದೆ. ಹಾಗಾಗಿ ದಯವಿಟ್ಟು ಆ ಫೈನ್ ಅನ್ನ ಕಟ್ಟಿಸ್ಬೇಕು. ಬೇಡ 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 ಬೇಡ, ಧಿಕ್ಕಾರ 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 ಧಿಕ್ಕಾರ, ಬೇಡವೇ ಬೇಡ.
ಶಾಲೆ ಬೇಕು, ಬಾರ್ ಬೇಡ, ಬಾರ್ ಬೇಡ, ಬಾರ್ ಬೇಡ, ಮದ್ಯ ಬೇಡ, ವಿದ್ಯೆ ಬೇಕು, ಮದ್ಯ ಬೇಡ, ಮದ್ಯ ಬೇಡ, ಬಾರ್ ಬೇಡ, ಶಾಲೆ ಬೇಕು, ಬಾರ್ ಬೇಡ, ಬಾರ್ ಬೇಡ, ಮದ್ಯ ಬೇಡ, ಮದ್ಯ ಬೇಡ, ಬೇಡ ಬೇಡ ಬೇಡ.
ಇಲ್ಲಿ ನಮ್ಮ ಜಿಗಣಿ ಹೋಬಳಿ ಸಿಕೆಪಾಳ್ಯ ಗ್ರಾಮಸ್ಥರು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮೇಲಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಒಂದು ಮನವಿ ಸಲ್ಲಿಸಿ, ಈಗ ನಮ್ಮ ಗ್ರಾಮದಲ್ಲಿ 25 ವರ್ಷಗಳಿಂದ ಯಾವುದೂ ಮದ್ಯದ ಪರವಾನಗಿ ಯಾವುದು ಕೊಟ್ಟಿಲ್ಲ. ಇಲ್ಲಿ ಹೊಸದಾಗಿ ಇಲ್ಲೊಂದು ಹಿಡುವಳಿ ಜಮೀನಲ್ಲಿ ಒಂದು ಮದ್ಯದ ಅಂಗಡಿ ಓಪನ್ ಮಾಡೋದಕ್ಕೆ ಅಂತ ಉದ್ದೇಶಕ್ಕೆ ಅಂತ ನಾವು ತಾತ್ಕಾಲಿಕ ಒಂದು ಶೆಡ್ನ ನಿರ್ಮಾಣ ಮಾಡಿ ಅದೇ ಥರ ಅಗ್ರಿಮೆಂಟ್ ಕೂಡ ಮಾಡಿಕೊಂಡು ಅಬಕಾರಿ ಇಲಾಖೆಯಿಂದ ಪರವಾನಗಿ ತೊಗೊಳ್ಳೋದಕ್ಕೋಸ್ಕರ ಕೆಲವೊಬ್ಬರು ಗ್ರಾಮಸ್ಥರು ಇಲ್ಲಿ ಜಾಗದ ಓನರ್ ಓಡಾಡ್ತಿದ್ದಾರೆ ಅಂತಲೂ, ಈ ನಮ್ಮ ಯಾವುದು ಗ್ರಾಮದಲ್ಲಿರೋರೆಲ್ಲ ಬಡವರು, ಇಲ್ಲ SC ಜನಾಂಗದವರು, ನಾವೆಲ್ಲ ಕೂಲಿ ಕಾರ್ಮಿಕರು, ಇನ್ನು ಮತ್ತೊಬ್ಬರು ಆಗಿದ್ದು ಇಲ್ಲಿ ಈ ಬಾರ್ ಓಪನ್ ಮಾಡೋದ್ರಿಂದ ಭಾಳಷ್ಟು ನಾವು ಸಾಮಾಜಿಕವಾಗೂ ಆರ್ಥಿಕವಾಗಿ ಮತ್ತು ಎಲ್ಲವೂ ಸಮಸ್ಯೆಗಳಾಗುತ್ತೆ. ಇವತ್ತರೆಗೂ ನಾವು 25 ಇಯರ್ಸ್ನ ಅವಕಾಶ ಕೊಟ್ಟಿಲ್ಲ, ಇನ್ನು ಮುಂದೆ ಆಗೋದು ಬೇಡ ಅಂತ ಮನವಿ ಜಿಲ್ಲಾಧಿಕಾರಿಗಳು ಕೊಟ್ಕೊಂಡಿದ್ದಾರೆ. ಮಾನವ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಕಾನೂನು ಪರಿಶೀಲನೆ ಮಾಡಿ ಇದನ್ನು ಪರಿಶೀಲನೆ ಮಾಡಿ ವರದಿ ಕೊಡಿ ಅಂತ ಕೊಡಲಾಗಿ ತಹಸೀಲ್ದಾರ್ ಸೂಚನೆ ಮೇರೆಗೆ ನಾನು ನಮ್ಮ ಗ್ರಾಮಾಧಿಕಾರಿಗಳು ಆರ್ಐಗಳ ಸಮೇತರಾಗಿ ನಾವು ಬಂದಿದ್ದೀವಿ. ಇಲ್ಲೆಲ್ಲ ಗ್ರಾಮಸ್ಥರು ಎಲ್ಲರೂ ನಾವು ಬಂದಾಗ ಎಲ್ಲರೂ ಕೂಡ ಇಲ್ಲಿ ಹಾಜರಿದ್ದು ಅವ್ರ ವಿಚಾರಗಳನ್ನ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಇದ್ರ ಬಗ್ಗೆ ನಾವು ಸ್ಥಳ ಪರಿಶೀಲನೆ ಮಾಡಿ ಒಂದು ಮಾಜರ್ ಕೂಡ ಮಾಡಿದ್ದೀವಿ. ಅವರ ಅಭಿಪ್ರಾಯ ಏನು ಅಭಿಪ್ರಾಯವಾಗಿದೆ, ಇಲ್ಲೆಲ್ಲೂ ಕಟ್ಟಡದ ನಿರ್ಮಾಣ ತೆರವುಗೊಳಿಸಿ ತಾತ್ಕಾಲಿಕವಾಗಿ ಶೆಡ್ ಮಾಡಿರೋದು ಕೂಡ ಅದೇ ಉದ್ದೇಶಕ್ಕೆ ಕಟ್ಟಿರೋದ್ರಿಂದ ಇಲ್ಲಿಗಲ್ ಗ್ರೀನ್ ಬೆಲ್ಟಲ್ಲಿ ಕಟ್ಟಿರೋದು ಅದನ್ನು ತೆರವುಗೊಳಿಸಿ ಸೈಮಲ್ಟೇನಿಯಸ್ಲಿ ಮದ್ಯದ ಅಂಗಡಿಗೆ ಯಾವುದೇ ಕಾರಣಕ್ಕೂ ಪರ್ಮಿಷನ್ ಕೊಡಬಾರ್ದು, ಆ ಥರ ನೀವು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರು ಕಮ್ಯುನಿಕೇಷನ್ ಮಾಡಿ ಅಂತ ಕೂಡ ಹೇಳಿದ್ದಾರೆ. ನಾವು ವಿಚಾರ
ನಿಮ್ಮ ಅಧಿಕಾರಿಗಳಿಗೆ ಇದು ಗೊತ್ತಿರ್ಲಿಲ್ವಾ?
ಹಾಂ ಸರ್.
ಸರ್, ಇದು ಆಮೇಲೆ ಇದು ಲೈಸೆನ್ಸ್ ತಗೊಂಡಿದ್ದಾರಾ
ಯಾಕಂದ್ರೆ ಇದು ಕಮರ್ಷಿಯಲ್, ಅಬ್ಸಲ್ಯೂಟ್ಲಿ ಕಮರ್ಷಿಯಲ್ ಆಗಿರೋದ್ರಿಂದ
ಹಾಂ, ಯಾವ ಸರ್? ಎಕ್ಸೈಸ್ ಡಿಪಾರ್ಟ್ಮೆಂಟ್ ಯಾವುದು?
ಕಟ್ಟಡ ಕಟ್ಟೋದಕ್ಕೆ? ಇದು ಅಗ್ರಿಕಲ್ಚರ್ ಲ್ಯಾಂಡ್ ಗ್ರೀನ್ ಬೆಲ್ಟ್ ಬಿಡೋದ್ರಿಂದ ಸೊ ಒಂದು ಕಟ್ಟಡ ಕಟ್ಟಬೇಕು, ಕಮರ್ಷಿಯಲ್ ಮಾಡಬೇಕು ಅಂದ್ರೆ ಒಂದು ಲೈಸೆನ್ಸ್ ತಗೊಬೇಕು.
ಹಾಂ ಹಾಂ
ಸಂಬಂಧಪಟ್ಟ
ಹಾಂ
ಕಂದಾಯ ಅಧಿಕಾರಿಗಳು
ಏನು ಸ್ಥಳೀಯ ಕಂದಾಯ ಇಲಾಖೆ ಇರ್ಬೋದು, ಪಂಚಾಯತ್ ಇರ್ಬೋದು, ತಗೊಂಡಿದ್ದಾರಾ
ಸರ್, ಇದು ನಮ್ಮ ತಾಲೂಕ್ ಪಂಚಾಯತಿಯವ್ರಿಗಾಗಲಿ ಅಥವಾ PDOವ್ರಿಗಾಗಲಿ ಈ ದಿನ ನಾವು ಭೇಟಿ ನಂತರ ನಾವು ಪತ್ರ ಬರೆದು ಅದ್ರ ಬಗ್ಗೆ ನಾವು ಪರಿಶೀಲನೆ ಮಾಡ್ಕೊಂಡು ಆ್ಯಕ್ಷನ್ ತಗೋತೀವಿ.
ಸರ್, ಈ ಸ್ಥಳ ಏನಾದರೂ ಕನ್ವರ್ಷನ್ ಆಗಿದೆಯಾ ನಿಮ್ಮ ಗಮನಕ್ಕೆ ಬಂದಂಗೆ?
ಗ್ರೀನ್ ಬೆಲ್ಟ್ ಇದೆ, ಕನ್ವರ್ಷನ್ ಆಗಿದೆಯಾ? ಕನ್ವರ್ಷನ್ ಇಲ್ಲ
ಓಕೆ, ಈ ಕನ್ವರ್ಷನ್ಗೆ ಈ ಜಮೀನು ಮಾಲೀಕರು ಏನಾದರೂ ಅರ್ಜಿ ಹಾಕೊಂಡಿದ್ರೆ ಜಿಲ್ಲಾಧಿಕಾರಿಗಳಿಗೆ ಅಥವಾ ತಾಲೂಕು ಅಧಿಕಾರಿಗಳಿಗೆ, RI ಅವರಿಗೆ ಏನಾದ್ರು ಗಮನಕ್ಕೆ ಬಂದಿದೆ?
ಕನ್ವರ್ಷನ್ ಯಾವುದು
ಅಲ್ಲ, ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಇದು ಮಾಡಿ.
ಸರಿ,
ಸರ್?
ಅಲ್ಲ, ಇಷ್ಟು ಕಟ್ಟಡ ದೊಡ್ಡದಾಗೋವರೆಗೂ.
ಈಗ ಸರ್, ಇಲ್ಲಿ ಸ್ಥಳೀಯರು ಈಗ ಮುಂದಿನ ದಿನಗಳಲ್ಲಿ ಬಾರ್ ಏನಾದರೂ ಓಪನ್ ಆದ್ರೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಮತ್ತೆ ಕಂದಾಯ ಇಲಾಖೆಯವರಿಗೆ ಇವತ್ತು ಮನವಿನ ಸಲ್ಲಿಸಿದ್ದಾರೆ, ತಮ್ಮ ಹತ್ರ ಹೇಳ್ಕೊಂಡಿದ್ದಾರೆ. ಅಂದ್ರೆ ಇಲ್ಲಿ ಬಾರ್ ಓಪನ್ ಆಗೋದ್ರಿಂದ ಏನೇನು ಸಮಸ್ಯೆ ಆಗುತ್ತೆ, ಏನೇನು ತೊಂದರೆ ಆಗುತ್ತೆ, ಮತ್ತೆ ಇಲ್ಲಿ ರಾತ್ರಿ ಹೊತ್ತು ಮಹಿಳೆಯರೆಲ್ಲ ಏನೋ ಫ್ಯಾಕ್ಟ್ರಿಯಿಂದ ಓಡಾಡ್ತಾರೆ, ತೊಂದರೆ ಆಗುತ್ತೆ, ಈ ಥರ ಆಗುತ್ತೆ ಅಂತ. ಸರ್, ಮುಂದಿನ ದಿನಗಳಲ್ಲಿ ಏನಾದ್ರು ಬಾರ್ ಓಪನ್ ಆದ್ರೆ ಅವರು ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ತಾವು ಯಾವ ರೀತಿ ಕ್ರಮ ತೆಗೆದುಕೊಳ್ಳಿ
ಏನು ಹೇಳ್ತೀರಿ ಸರ್?
ಆಲ್ಮೋಸ್ಟ್ ಭಾಳ ಹೊತ್ತು ನಾವು ಇವ್ರ ಜೊತೆ ಸ್ಪೆಂಡ್ ಮಾಡಿದ್ದೀವಿ. ನಾವೆಲ್ಲರೂ ಇವ್ರ ಜೊತೆ ಪ್ರತಿಯೊಬ್ಬರ ಹತ್ರನೂ ಕೇಳಿದ್ದೀವಿ, ಇನ್ಕ್ಲೂಡಿಂಗ್ ನಮ್ಮ ಹಿರಿಯರು, ಸೀನಿಯರ್ ಸಿಟಿಸನ್ಸು, ಮಹಿಳೆಯರು ಅವರೆಲ್ಲ ಇಂಡಿವಿಜುವಲ್ ಆಗಿ ಹೇಳಿದ್ದನ್ನೆಲ್ಲ ನಾವು ಭಾಳಷ್ಟು ಕೇಳಿದ್ದೀವಿ. ಅದರಿಂದ ನಾವು ಗಂಭೀರವಾಗಿ ಅದನ್ನು ತೊಗೊಂಡಿದ್ದೀವಿ ಮತ್ತು ಇದನ್ನು ಅದರ ಪ್ರಕಾರವಾಗಿ ನಡ್ಕೋತೀವಿ ನಾವು ಸರ್.
ಸರ್, ಇದು
ಈ ಒಂದು ನಿಮಿಷ, ಈ ಭೂಮಿ ಮಾಲೀಕರ ಮೇಲೆ ಏನಾದರೂ ಕ್ರಿಮಿನಲ್ ಮೊಕದ್ದಮೆಗೆ ಶಿಫಾರಸ್ ಮಾಡ್ತೀರಾ ಸರ್ ಕಂದಾಯ ಅಧಿಕಾರಿಗಳು?
ಸರ್, ಮೊದಲನೇದಾಗಿ ನಾವು ಒಂದು ರಿಪೋರ್ಟ್ನ ತಹಶೀಲ್ದಾರ್ ಮುಖೇನ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸ್ತೀವಿ ಸರ್. ಸಲ್ಲಿಸಿದ ನಂತರ ಏನು ಬೆಳವಣಿಗೆ ಆದರೂ ತಮ್ಮ
ಸರ್? ತಾವಿಲ್ಲಿ ಬಂದು ನೋಡಿದ್ಮೇಲೆ ಏನು ಕಟ್ಟಡ ನಿರ್ಮಾಣ ಆಗ್ತಿದೆ, ಏನಿದೆ ಸರ್ ಇಲ್ಲಿ?
ಅಲ್ಲ, ನಾವು ರಿಪೋರ್ಟ್ ಮಾಡೋದು ಬಂದಾಗ ಸ್ಪಾಟ್ ಬಂದಾಗ ಈ ಥರದೊಂದು ಕಟ್ಟಡ ಇದೆ, ಈ ಥರದೊಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ, ಆ ಒಂದು ಒಂದು ಇದರಲ್ಲಿ ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಮಾಡ್ಕೊಂಡಿದ್ದಾರೆ.
ಏನಂತ ಮಾಡ್ಕೊಂಡಿದ್ದಾರೆ ಅಗ್ರಿಮೆಂಟ್? ಏನಂತಿದೆ ಸರ್ ಅಗ್ರಿಮೆಂಟ್? ಹಾಂ
ಆದರೆ ರಿಜಿಸ್ಟರ್ ಮಾಡ್ಕೊಂಡಿರೋದ್ರಲ್ಲಿ ಸರ್ ಒಂಚೂರು ಹಿಂಗೆ ಕಾಣುತ್ತಿಲ್ಲ.
ಹಾಂ, ಓಕೆ ಓಕೆ.
ಹಾಂ, ಕೆ ಗಿರಿಸ್ವಾಮಿ ಅನ್ನೋರು ಸಿಂಗಸಂದ್ರ ವಾಸಿ, ಹಾಂ, ಮತ್ತು ಚೈತ್ರ ಅನ್ನೋರು ಅವರು ಬನ್ನೇರುಘಟ್ಟ ಬಸವನಪುರ ವಾಸಿ.
ಆಮೇಲೆ ಇನ್ನೊಬ್ರು ಇದ್ದಾರೆ.
ಅವರಿಬ್ಬರಿಗೆ ಈ ಕೇಳಿಸ್ತಲ್ವಾ, ಅವ್ರಿಗೆ ಈ ಚೌಡಪ್ಪ ಅನ್ನೋ ವ್ಯಕ್ತಿ, ಚೌಡಪ್ಪ ಇನ್ನೊಬ್ಬ ಇಬ್ಬರು ಚೌಡಪ್ಪತಿರಿದ್ದಾರೆ.
ಅಲ್ಲ, ಅವ್ರು ಕಾಣಿಸ್ತಾ ಇಲ್ಲ.
ಅವರು ಸಕಲವಾರ ಮತ್ತು ಸಿಕ್ಕೆಪಾಳ್ಯ ವಾಸಿಗಳು. ಅವರು ಜಾಯಿಂಟಾಗಿ ಒಂದು ಅಗ್ರಿಮೆಂಟ್, ಬಾಡಿಗೆ ಕರಾರು ಅಗ್ರಿಮೆಂಟ್ನ ರಿಜಿಸ್ಟರ್ ಪೇಪರಲ್ಲಿ ಮೂಲಕ ಮಾಡಿಕೊಡ್ತಾ ಈ ಕಟ್ಟಡ ಏನು ನಿರ್ಮಾಣ ಮಾಡ್ತೀವಿ ಇದನ್ನು CL ಬಂದೆ ಒಂದು ನಿಮಿಷ ಓಪನ್ ಮಾಡಿ. ಹಾಂ, ಈ ಸ್ವತ್ತನ್ನು CL2 ಅಂದರೆ ವೈನ್ ಸ್ಟೋರು, CL9 ಅಂದರೆ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂತ, ಹಾಗೂ CL7 ಅಂದರೆ ವಸತಿ ಗೃಹ, ವ್ಯಾಪಾರ ವಹಿವಾಟು ಮಾಡೋ ಉದ್ದೇಶದಿಂದ ಬಾಡಿಗೆ ಕೊಡ್ತಾ ಇದ್ದೀವಿ ಅಂತ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ಅಂದರೆ ಅಂತ ಮೊದಲೇ ಅಗ್ರಿಮೆಂಟ್ ಮಾಡ್ಕೊಳ್ಳೋವಾಗಲೇ ಅದನ್ನು ತೋರಿಸ್ಕೊಂಡಿದ್ದಾರೆ ಅವರು.
ಸೊ ಅಗ್ರಿಮೆಂಟಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ತೋರಿಸಿದ್ದಾರೆ.
ಹೌದು ಸರ್.
ಆ ಥರ ಅದೇ ಉದ್ದೇಶಕ್ಕೆ ನಾನು ಇದು ಮಾಡ್ತಾ ಇದ್ದೆ ಅಂತ ಹೇಳ್ಕೊಂಡಿದ್ದಾರೆ. ಇದನ್ನೇ ಹೈಲೈಟ್ ಮಾಡಿ ನಾವು ಕೂಡ ವರದಿಲಿ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳು ತರಿಸ್ಕೊಟ್ಟು
ನೋಟಿಸ್ ಏನಾದ್ರು ಕೊಡ್ತೀರಾ ಸರ್? ಈ ಭೂಮಿ ಮಾಲೀಕರಿಗೆ ಏನಾದ್ರು ನೋಟಿಸ್ ಕೊಡ್ತೀರಾ?
ಸರ್, ಮೊದಲನೇದಾಗಿ ನಾವೀಗ ರಿಪೋರ್ಟ್ ಅಂತ ಫಸ್ಟ್ ಮಾಡ್ತೀವಿ ಸರ್. ಈ ಥರದ್ದೆಲ್ಲ ಮಾಜೂರೆಲ್ಲ ಮಾಡಿದ್ದೀವಿ, ನಮ್ಮೆಲ್ಲ ಅಭಿಪ್ರಾಯ ಕೇಳಿದ್ದೀವಿ, ಫೋಟೋಸ್ ಮಾಡಿದ್ದೀವಿ, ನಾವು ಒಂದಷ್ಟು ತಗೊಂಡಿದ್ದೀವಿ, 10 ಜನದ ಅಭಿಪ್ರಾಯ ಕೇಳಿದ್ದೀವಿ.
ಓಕೆ.
ನಾವು ಕೂಡ ನಮ್ಮ ವ್ಯಾಪ್ತಿನ ನೋಡಿದ್ವಿ.
ನಮ್ಮ ಪ್ರಶ್ನೆ, ಒಂದು ಕಮರ್ಷಿಯಲ್ ಜಾಗದಲ್ಲಿ ಅಂದ್ರೆ ಅಗ್ರಿಕಲ್ಚರ್ ಜಾಗದಲ್ಲಿ ಕಮರ್ಷಿಯಲ್ ಜಾಗ ಮಾಡಬೇಕು ಅಂದ್ರೆ ತಮ್ಮ ಹತ್ರ ಇರ್ಬೋದು, ಮತ್ತೆ ಪಂಚಾಯತ್ ಇರ್ಬೋದು, ಒಂದು ಲೈಸೆನ್ಸ್ ತಗೊಬೇಕು, ಮತ್ತೆ ಒಂದು ಕಟ್ಟಡದ ಅನುಮತಿ ತಗೊಬೇಕು.
ನಮ್ಮ
ಇವೆಲ್ಲ ತಗೊಂಡಿದ್ದಾರೆ ಸರ್. ಇಷ್ಟೆಲ್ಲ ತಗೊಳ್ದಿರ ಮಾಡ್ತಿದ್ರೆ
ಸರ್, ಪ್ರಾಥಮಿಕವಾಗಿ ಇಲ್ಲಿ ಬಂದು ನೋಡಿದಾಗ ಇಲ್ಲಿ ವ್ಯಾಪ್ತಿ ವಿಚಾರಗಳನ್ನಷ್ಟೇ ತಿಳ್ಕೊಂಡಿದ್ದೀವಿ. ಈಗ ನಾವು PW ಅವ್ರಿಗೂ ಕೂಡ ಇಲ್ಲಿ ರಸ್ತೆ ಅಗದಿದ್ದಾರೆ ಅಂತ ಹೇಳಿದ್ದಾರೆ. ಇಲ್ಲಿ ನಾವು ಒಂದು ಪೈಪ್ ಲೈನ್ ಅಂತ ಮಾಡ್ಕೊಂಡಿದ್ದಾರೆ, ನೀರಿಗೂ ಮತ್ತು ಸ್ವಲ್ಪ ಒಳಚರಂಡಿಗೆ ಮಾಡ್ಕೊಂಡಿದ್ದಾರೆ, ರೋಡ್ ಅಗ್ದಿದ್ದಾರೆ ಅಂತ ಕೂಡ ನಮ್ಮ ಮೇಲ್ನೋಟ ಕಂಡು ಬಂದಿದ್ದಾರೆ, ರೋಡ್ ರಸ್ತೆ ಕೂಡ ಅಗ್ದಿದ್ದಾರೆ. ಸೈಮಲ್ಟೇನಿಯಸ್ ಅದಕ್ಕೂ ಒಂದು ಪತ್ರ ನಾವು ಬರೆದವ್ರು ಯಾಕಾಗಿ ಮಾಡಿದ್ದಾರೆ ಅಂತಲೂ ಅದು PW ನಮ್ಮ PDO ಅವ್ರಿಗೂ ಕೂಡ ಪತ್ರ ಬರೆದು ಅವರಿಂದ ನಾವು ಸಹ ಪರ್ಮಿಷನ್ ತೊಗೊಂಡಿದ್ದಾರೆಯೇ, ಏನಾದರೂ ತಾತ್ಕಾಲಿಕವಾಗಿ ಏನಾದರೂ ನೀವು ಕೊಟ್ಟಿದ್ದಾರೆ ಪರ್ಮಿಷನ್ ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡಿ ಆಮೇಲೆ ಕಾನೂನು ಪ್ರಕಾರವಾಗಿ ಅವರು ಜೆನ್ಯೂನ್ ಆಗಿ ಏನು ಆಕ್ಷನ್ ತೊಗೋಬೇಕು ಅದನ್ನು ಖಂಡಿತವಾಗ್ಲೂ ತೊಗೊಳ್ಳೋದಕ್ಕೆ ಶಿಫಾರಸು ಮಾಡ್ತೀವಿ ಸರ್.
ಇವತ್ತು ಅಧಿಕಾರಿಗಳು ಸ್ಥಳಕ್ಕೆ ಬಂದ್ರು ಕೆಲಸ ನಡೆಯೋದು ನಡೀತಾನೆ ಇದೆ.
ಹಾಂ, ಎಲ್ಲಿ ಸರ್?
ಅಧಿಕಾರಿಗಳು ಅಂದ್ರೆ ಕಾಟಾಚಾರಕ್ಕೆ ಏನು ವಿಸಿಟ್ ಮಾಡ್ತಿದಾರ ಅನ್ನೋದೊಂದು ತಾವು ಒಳಗಡೆ ಒಂದ್ಸತಿ ನೋಡಿದ್ರೆ ನೋಡ್ಬೋದು ಸರ್, ಕೆಲಸ ಆಗ್ತಿದೆ.
ಡೆಫಿನೆಟ್ಲಿ not. ಇಲ್ಲ, ಆ ಥರ ಕಾಟಾಚಾರಕ್ಕೆ ಅಂತ ಏನಿಲ್ಲ. ಜೆನ್ಯೂನ್ ಆಗಿ ನಾವು ಸ್ಪಾಟಿಗೆ ಬಂದು ಸರ್.
ಅಲ್ಲ, ಇಷ್ಟಾದ್ರೂ ಅಧಿಕಾರಿಗಳು ಬಂದ್ರು ಸಹ ಕೆಲಸ ನಡೀತಾನೆ ಇದೆ ಅಂದ್ರೆ ಏನರ್ಥ ಅಂತ.
ಹಾಂ
ಆಯ್ತಾ, ಕೆಲಸ ಮಾಡ್ತಿದ್ದಾರೆ ಸರ್.
ಸರ್, ನಾನು ಬಂದಂಗೆ ಇಲ್ಲಿ ಸ್ಪಾಟಲ್ಲಿ ಬಂದು ಮಾತಾಡ್ತಾ ಇದ್ದೀನಿ, ಪರಿಶೀಲನೆ ಮಾಡೋಣ. ಈ ಕೆಲಸ ನಡೀತಾ ಇದ್ರೆ ಕೂಡ ಪರಿಶೀಲನೆ ಮಾಡ್ತೀನಿ.
ಇಲ್ಲಿನ ಮಹಿಳೆಯರು ತಮ್ಮ ಹತ್ರ ಮನವಿ ಮಾಡ್ಕೊಳ್ತಿದ್ದಾರೆ, ತಮ್ಮ ಹತ್ರ ಕೇಳ್ಕೊಳ್ತಿದ್ದಾರೆ, ಮಾಡಬಾರ್ದು ಅಂತೆಲ್ಲ ಇದು ಮಾಡ್ತಿದ್ದಾರೆ, ಕೆಲಸ ಮಾಡ್ತಾನೆ ಇದ್ದಾರೆ ಸರ್.
ಹಾಂ, ಅಲ್ಲಮ್ಮ,
ಅಧಿಕಾರಿಗಳು ಕಾಟಾಚಾರಕ್ಕೆ ವಿಸಿಟ್ ಮಾಡ್ತಿದ್ದಾರೆ ಅಧಿಕಾರಿಗಳು.
ಈಗ ಏನಾದ್ರು ಕೆಲಸ ನಿಲ್ಲಿಸಿ ಡಾಕ್ಯುಮೆಂಟ್ ತಗೊಂಡ್ಬರೋದಕ್ಕೆ ಏನಾದ್ರು ಹೇಳ್ತೀರಾ ಸರ್ ನೀವು ಅಧಿಕಾರಿ?
ಡೆಫಿನೆಟ್ಲಿ. ಈಗ ನಾವು ಸ್ಪಾಟಿಗೆ ಬಂದಂಗೆ ಎಲ್ಲರೂ ಸೇರಿದ್ರೆ ಎಲ್ಲ ಅಭಿಪ್ರಾಯದಲ್ಲೇ ನಾವು ಇಷ್ಟೊತ್ತು ಕಳೆದಿದ್ದೀವಿ. ಉಳ್ದಂಗೆ ಇಲ್ಲೇನು ಕೆಲಸ ನಡೀತದೆ ಅದ್ರ ಕೂಡ ಪರಿಶೀಲನೆ ಮಾಡಿ ಕಾನೂನು ಪ್ರಕಾರ ತಗೋತೀವಿ ಸರ್ ಆಕ್ಷನ್.
ನನ್ನ ಹೆಸರು ಜ್ಯೋತಿ, ಇದು CK ಪಾಳ್ಯ. ಇಲ್ಲಿ ಬಾರ್ ಕಟ್ತಾ ಇದ್ದಾರೆ ಸರ್. ಬಾರ್ ಬೇಡ ಅಂತ ಎಷ್ಟು ಹೋರಾಟ ಮಾಡ್ತಾ ಇದ್ರು ನಿಲ್ಲಿಸ್ತಾ ಇಲ್ಲ. ನಾವು ಹೋಗಿ ಎಲ್ಲಿ ಬೇಕೋ ಅಲ್ಲಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಬಂದಿದ್ರು 20 ದಿನದಲ್ಲಿ ಇಷ್ಟು ದೊಡ್ಡ ಬಾರ್ ಕಟ್ಟಿದ್ದಾರೆ ಸರ್. ಹಾಸ್ಪಿಟ್ಲ್ ಕಟ್ಟಕ್ಕೆ, ಸ್ಕೂಲ್ ಕಟ್ಟಕ್ಕೆ ಯಾರು ಮುಂದೆ ಬರಲ್ಲ. ಈ ತರ ಬಾರ್ ಕಟ್ಟಕ್ಕಾದ್ರೆ ಮುಂದೆ ಬರ್ತಾರೆ. ಆದ್ರೆ ಒಬ್ಬನಿಗೋಸ್ಕರ ಇಡೀ ಊರೇ ಹಿಂದೆ ನಿಂತ್ಕೊಳ್ಳೋ ತರ ಮಾಡ್ತಾ ಇದ್ದಾರೆ ಸರ್. ನಮ್ಗೆ ಊರಲ್ಲಿ ತುಂಬಾ ಜನ ಕುಡ್ದು ಕುಡ್ದು ಸಾಯ್ತಾ ಇದ್ದಾರೆ. ನಮಗ್ ಬಾರ್ ಬೇಕಾಗಿಲ್ಲ, ಸ್ಕೂಲ್ ಬೇಕು, ಹಾಸ್ಪಿಟ್ಲ್ ಬೇಕು, ಪಾರ್ಕ್ ಬೇಕು. ಅದ್ರ ಬಗ್ಗೆ ಯೋಚನೆ ಮಾಡಿ ಮಾಡ್ಕೊಡ್ರಿ ಅಂತ ಕೇಳ್ಕೊಂತ ಇದೀವಿ. ಮಕ್ಕಳು ತುಂಬಾ ಓಡಾಡೋ ಮಕ್ಕಳು ಇದಾರೆ ಸರ್. ಸ್ಕೂಲ್ಗೆ ಹೋಗೋ ವ್ಯಾನ್ಸ್ ಇದಾವೆ, ಮತ್ತೆ ಫ್ಯಾಕ್ಟ್ರಿಗೆ ಹೋಗೋ ಹೆಣ್ಮಕ್ಳು ಇದಾರೆ, ನೈಟ್ ಕೂಲಿ ಮಾಡ್ಕೊಂಡ್ ಬರೋ ಕೆಲ್ಸದವ್ರು ಇದಾರೆ. ಬಸ್ಸು ಯಾವ ಟೈಮ್ ಬರುತ್ತೋ ಯಾವ ಟೈಮ್ಗೆ ಹೋಗುತ್ತೋ ಗೊತ್ತಿಲ್ಲ, ನಡ್ಕೊಂಡು ತುಂಬಾ ಜನ ಓಡಾಡ್ತಾರೆ. ಅವ್ರಿಗೆಲ್ಲ ಸೇಫ್ಟಿ ಇಲ್ಲ. ಇಲ್ಲಿ ಕುಡ್ದು ನಶೆಯಲ್ಲಿ ಏನ್ ಮಾಡಿದ್ರು ಕೇಳೋರ್ಗೆ ಅಧಿಕಾರ ಇರಲ್ಲ ಆಮೇಲೆ.
ರೋಡಲ್ಲಿ ಇದೆ.
ಅದಕ್ಕೋಸ್ಕರ ಇಲ್ಲಿ ಬಾರ್ ಬೇಡ ಸರ್.
ಅಂದ್ರೆ ನಿಮ್ಮೂರಲ್ಲಿ ಏನಾದ್ರು ಬಾರ್ ಇದೆಯಾ? ಈ ಹಿಂದೆ ಏನಾದ್ರು ಬಾರ್ ಇತ್ತಾ?
ಇಲ್ಲ, ಬಾರ್ ಇಲ್ಲ.
ಎಷ್ಟು ವರ್ಷದಿಂದ ಇರಲಿಲ್ಲ ಅಮ್ಮ?
ಎಷ್ಟು ವರ್ಷದಿಂದ ಇಲ್ಲ
29 ವರ್ಷದಿಂದ ಇಲ್ಲ. ಸರ್ಕಾರಿ ಬಾರ್ ಅವಾಗ್ಲೇನೆ ಸ್ಟಾಪ್ ಮಾಡಿಸಿದ್ರು ನಮ್ಮೂರವರು ದೊಡ್ಡ ವ್ಯಕ್ತಿಗಳೆಲ್ಲ ಹೋರಾಡಿ. ಇವಾಗ ಮತ್ತೆ ಅದೇ ಪೊಸಿಷನ್ಗೆ ಬರ್ತಾ ಇದೆ. ಇವಾಗ ಬೇಡ ಅಂತ ಅದಕ್ಕೋಸ್ಕರ ಹೇಳ್ತಾ ಇದೀವಿ.
ಸರ್? ಇವತ್ತೇನ್ ಮಾಡಿದ್ರ ನೀವು ಇಲ್ಲಿ ಬಂದು?
ಇಲ್ಲಿ ನಾವು ನಿಲ್ಸ್ಬೇಕು ಅಂತ ಸ್ಟ್ರೈಕ್ ಮಾಡಕ್ ಬಂದ್ವಿ. ಅಧಿಕಾರನ ಕಳ್ಸಿ ಮಾತಾಡಿದೀವಿ. ಅವ್ರು ನಿಲ್ಸಿಲ್ಲ ಅಂತಂದ್ರೆ ಮುಂದಕ್ಕೆ ಇನ್ನೂ ದೊಡ್ಡ ಹೋರಾಟ ಮಾಡ್ತೀವಿ ಸರ್.
ಇದನ್ನ ಈ ಬಾರ್ ಮುಂದೆನೆ ಮೇನ್ ರೋಡ್ ಇದೆ, ಅಂದ್ರೆ ಫ್ಯಾಕ್ಟ್ರಿಗಳೆಲ್ಲ ಇದೆ.
ಮೇನ್ ರೋಡ್ ಇದೆ, ಮತ್ತೆ ರೋಡ್ಗೆಲ್ಲ ಪಾರ್ಕಿಂಗ್ಗೋಸ್ಕರ ತುಂಬಾ ಹತ್ರಕ್ಕೂ ಬಂದಿದ್ದಾರೆ. ನಮ್ಗೆ ಓಡಾಡಕ್ಕೆ ಒಂದು ವೆಹಿಕಲ್ ಓಡಾಡಕ್ಕೆ ಮಾತ್ರ ಜಾಗ ಬಿಟ್ಟಿದ್ದಾರೆ ಸರ್.
ಅಕ್ಕಪಕ್ಕ ಫ್ಯಾಕ್ಟ್ರಿಗಳಿದೆ, ರಾತ್ರಿ ಹೊತ್ತು ಹೆಣ್ಮಕ್ಳು.
ಫ್ಯಾಕ್ಟ್ರಿಗೆ ಇದಾವೆ, ಮತ್ತೆ ಪಾರ್ಕಿಂಗು ಜಾಗ ಕೊಟ್ಟಿದ್ದಾರೆ. ಇಲ್ಲಿ ಹೆಣ್ಮಕ್ಳು ಈಗಲೇ ಭಯ ಪಡ್ತಿದ್ದಾರೆ ಓಡಾಡಕ್ಕೆ, ಮುಂದಕ್ಕೆ ಇನ್ನೂ ಹೆವಿ ಆಗುತ್ತೆ ಅಂತ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.